ಆಲ್ರೆಡಿ ನಿಕ್ಲೆ ಗೊತ್ತುಂಡು, ಪಮ್ಮಿಗೆ ಡೆಲಿವರಿ ಆತನ, ನಾರ್ಮಲ್ ಡೆಲಿವರಿ.
ಮಸ್ತ್ ಖುಷಿ ಆಯ್ತು. ಆಸೆ ಪಡೊಂದು ಅಂಚೆನೆ.
ಅವೇ.
ಆಯಿನ್ ಅಂಚೆನೆ.
ಗೈಸ್, ಬಾಲನ ಮೀಪದ್ ಬತ್ತೆರು. Hello guys, welcome to our YouTube channel Yash Pammi Official. Good morning guys, ಎಂಚೊಲ್ಲರ್ ಮಾತ? ಎಂಕ್ಲ ಆರಾಮುಲ್ಲ. ಆಲ್ರೆಡಿ ನಿಕ್ಲೆ ಗೊತ್ತುಂಡು, ಪಮ್ಮಿಗೆ ಡೆಲಿವರಿ ಆತನ, ನಾರ್ಮಲ್ ಡೆಲಿವರಿ. ಆಣ್ ಬಾಲೆ ಬೈತೆ, ಜೂನಿಯರ್ ಯಶವಂತ್. ಅಂಚ ಬಾರಿ ಖುಷಿಟುಲ್ಲ. ಮಸ್ತ್ ಜನ ವಿಶ್ ಮಂತಾರೆ, ಮಸ್ತ್ ಖುಷಿ ಆಂಡ್. ಮಾತೆರೆಗ್ಲ ಮಸ್ತ್ thanks. ಬೊಕ್ಕ ಮಾತೆರ್ಲ ಕೇನೊಂದಿತ್ತೇರು, ಪಮ್ಮಿ ಒಲಲ್ಲಿ, ಪಮ್ಮಿನ ತೋಜಲೆ, ಪಮ್ಮಿನ ತೋಜಲೆ. ಪಮ್ಮಿನ ತೋಜ ಒಂದುಲ್ಲ. ತುಲೆ ಗೈಸ್, ಪಮ್ಮಿ ಜತೊಂದಲ್ ಬಾರಿ ಖುಷಿ. ಹಾಯ್, ಎಂಚಲ್ಲ, ಎಂಚಾಂಡ್ ಡೆಲಿವರಿ ಪೂರ? Junior, junior.
Junior champion.
ಖುಷಿಯಾ? ಎಂಕ್ಲ ಮಸ್ತ್ ಖುಷಿ.
ಇನಿ ಡಿಸ್ಚಾರ್ಜ್. ವಿಡಿಯೋ ಮನ್ಪರ ಆಯ್ತು.
ಆಯ್ತು, ಲಾಗ್ ಮನ್ಪರ ಆಯ್ತು. ಪಂಡ ಯಾನ್ ಒರಿಯೇ ಇತ್ತಲ್ಲ. ಬೊಕ್ಕ ಆ ಮೂಮೆಂಟ್ <laughs> ಲಾಗ್ ಮನ್ಪುನಂಚ ಮುನ್ನೇಟ್ ಇಜ್ಜಾನೆ, ಅಂಚ ಲಾಗ್ ಮಲ್ದಿಜಿ. ಉಂದು ಇನಿ ಡಿಸ್ಚಾರ್ಜ್ ಆಪುನಿನಿ. ಅಂಚ ಇನಿ ಅಂಜಿ ಲಾಗ್ ಮಂತಿನಿ. ಮಾತೆರ್ಲ ಕೇನೊಂದು ಉಪ್ಪುವರ್, ಮಸ್ತ್ ಪ್ರೀತಿಡ್ ಕೇನೊಂದು ಉಪ್ಪುವರ್. ನಿಕ್ಲ ಆತನ ನಿಕ್ಲೇನು ನಿರಾಸೆ ಮನ್ಪೆರೆ ಇಷ್ಟ ಇಜ್ಜಿ ಎಂಕ್ಲೆಗ್ ಐಕೋಸ್ಕರ.
ಮಸ್ತ್ ಜನ. ಯಾವ ಬಂದು ಲಾಸ್ಟ್ ಅದು ಮಸ್ತ್ ಜನ ವಿಶ್.
ವಿಶ್ ಮಂದ, ಮಸ್ತ್ ಜನ ವಿಶ್ ಮಂದೆರ್ ಅವೇ.
ಮಸ್ತ್ thanks. ಅವು ಲಾಗ್ ಪಾಡ್ದಿನ ನಮ್ಮ ಮುಲ್ಪ ಅಡ್ಮಿಟ್.
ಅಡ್ಮಿಟ್ ಆಯ್ನ ನಿಮ್ಮಂದನ ಲಾಗ್ ಆಯ್ತು. ಬೊಕ್ಕ ಲಾಗೆ ಮಲ್ದಿಜಿ, ಅದಕ್ಕೆ ಇನಿಯೇ ಮಲ್ಪುನು. ಗೈಸ್, ಬಾಲನ ಮೀಪದ್ ಬತ್ತೆರು. ಪುಲ್ಲಿನ ಮೀಪದ್ ಬತ್ತೆರು ಅಜ್ಜಿ. ಈಯೆ ಮೀಪಾಯರ್ ನಾನು. ಓಕೆ.
ಅಜ್ಜಿ ಬಾಲೆದ.
ಬೊಕ ಮಾಮಿ ಎಂಚಲ್ಲರ್?
ಓಕೆ.
ಪುಲ್ಲಿ ಬರ್ತದೆ ಎಂಚ?
ಬಾರಿ ಖುಷಿ ಆಯ್ತು.
ಖುಷಿ ಆಂಡ?
ಖುಷಿ ಆಯ್ತು.
ಅದೇ.
ರಾತ್ರಿ ಜೆಪ್ಪುಜಿ.
ನಾರ್ಮಲ್ ಆಂಡ್ ಅವಲ ಒಂಜಿ ಬಾರಿ.
ಮಸ್ತ್ ಖುಷಿ ಆಯ್ತು. ಆಸೆ ಪಡೊಂದು ಅಂಚೆನೆ.
ಅವೇ.
ಆಯಿನ್ಲಂಚೆ.
ಅತ್ತೆ.
ರಾತ್ರಿ ಎಲ್ಲಿ ಜಿಪ್ಪು.
ರಾತ್ರಿ ಜಪ್ಪು ಜೆ ಬುಲಿಪುವೆ ಭಯಂಕರ.
ರಾತ್ರಿ.
ಜೋಕ್ಲು ಜೋಕ್ಲು ಅಂಚನದ.
ಕೋಡೆ ಇಂಜೆಕ್ಷನ್ ಕೊಡ್ತಾನೆ.
ಅಂಚ ನೆಟ್ ಚೂರು ಜ್ವರಲ ಇತ್ತನು ಕೋಡೆ, ಅಂಚ ಚೂರು ಬುಲ್ತೊಂದಿತ್ತೆರ.
ಇಲ್ಲ.
ಇನಿ ಅಂಚ ಡಿಸ್ಚಾರ್ಜ್ ಎಂಕಲ್ನ ಅಂಚ. ಅವೇ ಮೇಡಮ್ ನನ್ನ ಬರೋಡಾತೆ ಅಂಚ.
ಇಲ್ಲ ಮತ್ತೆ ಇಂಚಿನ ಮತ್ತೆ.
ಅವೇ ತೂಕ. ಒಂದು ಆಳ್ವಾಸ್ ಎಂಕ್ಲು ಇತ್ತಿನ ರೂಮು 211 ಅದ room number 211 room number. Pammi admit ಆದಿತ್ತಲ್. Admit ಆದ ನಾರ್ಮಲ್ ವೆದ್ಯ. ಡಾಕ್ಟ್ರಿಗೆ ಮಸ್ತ್ thanks, madam Revathi ಮೇಡಮ್ಗು. ಆರು ನಾರ್ಮಲೇ ಪಂಡದಿತ್ತೆರ್ ಆಲ್ರೆಡಿ, ನಾರ್ಮಲ್ಗೆ ಟ್ರೈ ಮನ್ಪೆ ಅಂಚನಂಜಿ. ಅಂಚ ಅವು ಮಸ್ತ್ ಖುಷಿ ಆಂಡ್. ಮಸ್ತ್ thanks Revathi ಮೇಡಮ್ಗು. ಪಮ್ಮಿನ thanks.
ಅಣ್ಣ ಎನ್ನುದಿಚ್ಚ ಮಸ್ತ್ ಜನ ಎನ್ನ ಮಸ್ತ್ ಜನ ಅಂತೀರ ಸಚ್ ಒಂದು LSSA but normal ಆಗಿ ಖುಷಿ. ಅಂಚ ಅಮ್ಮ ಬೊಕ್ಕ ಏತ್ ಏತ್ ಆದ್ ಪ್ರೆಗ್ನೆಂಟ್ ಆಯ್ತು ಬೊಕ್ಕನೆ ನಾರ್ಮಲ್ ಆತಂಡ ಯಾತು ನಾರ್ಮಲ್. ದೇವರೇ ಮತ್ತೆ ಕೈ ಮುಗಿಯಂದೈತೆ. ಅಂಚ ದಾದನ ದೇವರ ಮಾಡ ನಿಕ್ ಮಾತೆಲ್ಲ ವಿಶ್ ಮಂದಾರೆ.
ಅವೇ ಮಸ್ತ್ ಜನ wish ಮಂದಾರೆ.
ಮಸ್ತ್.
ಬ್ಲೆಸ್ಸಿಂಗ್ಲ ಮಂದಾರು, ಪಿರ ವಿಶ್ಲ ಮಂದಾರು. ಮಾತೆರೆಗ್ಲ ಮಸ್ತ್ thanks ರಡ್ಡ್ ಮೂಜ್ ಜನತ್ತ ಪರವಾದಲ.
ಅಂಚ ಅಂಚ ಇನಿ ಡಿಸ್ಚಾರ್ಜ್ ಎಂಕಲ್ಲ ನನ್ನ ಮ್ಯಾಮ್ನ ರೌಂಡ್ಸ್ ನನ್ನ ಅವಳು ರೌಂಡ್ಸ್ ಆದ ಬೊಕ್ಕ.
ಡಿಸ್ಚಾರ್ಜ್ ಪನ್ನುವೆರ್ ಅದು ಕೋಡೆ ಪಂತೇರಿ ಇನಿ ಬುಡ್ಪಾನ್.
ತೂತು ಪೋಲಿ ಪಂತಾರೆ. ನನ್ನ ಮ್ಯಾಮ್ ತೂತು ಮದರ್ ಡಿಸ್ಚಾರ್ಜ್. Newly ma'am.
ಹೊಸ ಮಾಮ್.
ಹೊಸ ಮ್ಯಾಮ್.
ಅಂಚ ಅಂಚ ಎಂಕ್ಲು ಇತ್ತನ ರೂಮ್. ರಾಸಿ ಉಂಡು.
ದಿನ ಡ್ರೆಸ್ ತೂಟು.
ಮಾಮಿ ಪಿದಾಡೊಂದುಲ್ಲೆರ್ ಇಲ್ಲ ಅವಳು ಒಂದುಂಡು ವಾಶ್ರೂಮು.
ಮಸ್ತ್
ಅವು ಅಂಚನೆ ಅವೇ ಪಂಡ ಕುಂಟು ಪೂರ ಅರ್ಧದ ಪಾಡ್ನ ಪೂರ ಅಂಚನೆ ಉಂಡು ಅಂಚ.
ಬೊಕ್ಕ ನೈಟ್ ಜೆಪ್ಪುಜೆ.
<laughs> ನೈಟ್ ಭಯಂಕರ ಬುಳಿಪು. ಬೊಕ್ಕ ದಾದ ಉಂಡು ಪನಿಯರ ಪಮ್ಮಿ?
ಬೊಕ್ಕ ಮತ್ತೆ ರಡ್ಡ್ ಜನ ಸಬ್ಸ್ಕ್ರೈಬರ್ ಬರ್ತಿರ್ತೀರ ಮುಲ್ಪದಕ್ಲೆಗ್.
ಎಂಕ್ ತಿಕ್ಕಿಯರ ಆರೆ ಅದು ಪೂಡೆಚ್ಚು ನಮ್ಮ ಶಾನ್ ಫೋನಾಗ ತಿಕ್ಕೇಂಡರಣ್ಣ.
ಇರು ತಿಕ್ಕಿಯರ.
ಅವಲ್ಲ ಎತ್ತದ ಬಾತಿರೇರು ಪಾಪ. ಮಸ್ತ್ thanks ಅರೆಗ್.
ಗುರ್ತು ಪರಿಚಯ ಇಜ್ಜಂದಿನಕ್ಲೆನ್ ಬೊಕ್ಕ ಈ ರೀತಿ ಪಾತೆರ್ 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 ಅಮ್ಮಡ ಪಾತೆರ್ ಮತ್ತೆ ಪೋಯಿ.
ಪಾತೆರ್. ಮಸ್ತ್ thanks ಅಕ್ಕ. ದಾದ ಪುದರ್ಗೆ ಎಂಜರ?
ಪುದರ್ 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 ಕೇಂದಿಜ.
ಓಕೆ, ಮಸ್ತ್ thanks ಅಕ್ಕ ಇರೆಗ್.
ರಡ್ಡ್ ಜನ ಬರ್ತಿತ್ತೀರ.
ರೂಮ್ ನಂಬರ್ ಮೇರ್ ಪಂಡೆಡ್ ತೋಜಡತ.
ರೂಮ್ ನಂಬರ್ ಬಂತಿದ್ದೇನೆ ಕೇಂಡೇರು ಯಾನು.
ಬರ್ತೀನಿ ತೋಜಡ.
ಪಾಪ, ಮಸ್ತ್ thanks sir.
Thanks.
ಮಸ್ತ್ ಜನ ಅಂಚನೆ ಮಸ್ತ್ ಜನ ಬತ್ತದ ಪಾತೆರೊಂದು ಇತ್ತೇರು ಮುಲ್ಪ ಸ್ಟಾಫ್ ನಾಕುಲ ಪೂರ.
ಸ್ಟಾಫ್.
ಸ್ಟಾಫ್ ನಾಕ್ಲು ಪೂರ ಎಲ್ಲ ಮಸ್ತ್ ಸಪೋರ್ಟ್ ಮಂತೇರು. ಮಸ್ತ್ thanks ಮಾತೆರೆಗ್ ಅಂಚ.
ನನ್ನ ಒಂದು ಸಮಯ ಲಾಗ್ ಇಜ್ಜಿ ಗೈಸ್ ಮೇರ್ ಲಾಗ್.
<laughs> ಯಾಂದದಲ್ಲ ಮಂತಂಡ ಉಪ್ಪುಂಡು. ಟೈಮ್ ಉಪ್ಪುನ ಲಾಗ್ ಮನ್ಪೆರೆ ಟ್ರೈ ಮನ್ಪೇನೆ. ಬೊಕ ಪಮ್ಮಿಗ್ ನಾನಂತೆ ಕಷ್ಟ ಲಾಗ್ ಮನ್ಪೆರೆ ಬಾಲೆನ್ ಪತ್ತೊಂದು. ಹೌದು.
ಅದು ಒಂದು ಸಮಯ ನಮ್ಮ
ಲಾಗ್ ಅಂತೆ ಕಮ್ಮಿ ಬರು. ವಾರಗೊಂಜಿ ಎಲ್ಲ ತೂಕ ದಾದಾಲ ಲಾಗ್ ಮನ್ಪೆರೆ ಆಪುಂಡ ತೂಪೆ, ಟ್ರೈ ಮಲ್ಪೆ ಅಂಚ. ಆಂಡ ಅಪ್ಲೋಡ್ ಮಂತೊಂದುಪ್ಪ. ಆತನೆ ಮುಟ್ಟ ಚೂರು ಸಪೋರ್ಟ್ ಮನ್ಪುಲೆ ಗೈಸ್.
ಬೊಕ್ಕ ಕಂಟಿನ್ಯೂ ಮಾಡ್ತಾರೆ.
ಬೊಕ್ಕ ಪಮ್ಮಿ ಚೂರು ಫ್ರೀ ಆಯಿ ಬೊಕ್ಕ ಕಂಟಿನ್ಯೂ ಲಾಗ್ ಮನ್ಪೊಲ್ಗೆ.
ಪಂಡ ಇತ್ತೆ ಮನ್ಪುಲೆಕಲ ಅಂಚ.
ಅವ್ವೆ.
ಅವೆ ಗೊತ್ತುಂಡತ ಅಂಚ ಬೊಕ್ಕ.
ಕೆಲವು ಒಂದು ಬರಪ್ಪುಂಡು, ಪಿದೈ ಬರಿಯರ ಬಲ್ಲಿ ಅಂಚ ಬರಪ್ಪುಂಡು. ಅಂಚ ಇರ್ದವರ ಲಾಗ್ ಮನ್ಪೆರೆ ಆಪುಜಿ. ಬೊಕ್ಕ ಲಾಗ್ ಮಂತುಂಡಲ ಐನ್ ಎಡಿಟ್ ಮನ್ಪೆರ್ಲ ಅಲೆಗ್ ಟೈಮ್ ಇಜ್ಜಿ. ಬಾಲೆ ಬರಪ್ಪುನಾಗ ಟೈಮ್ ಯಾವ ಜೊತೆ.
ಬೊಕ್ಕ ಆಂಡ ಸರಿಯಾದ ಪಂಚ ಕೈಟ್ ಇಂಚಿನ ಪನ್ಪುನ ಐಕ್ ನಮನ ಕೈಟ್ ಆಂಡ ಪನ್ಪುನ.
ತಕ್ಕ. ಅವೇ ಅವೇ, ಫ್ರೀ ಆದ್ ಉಪ್ಪುನಾಗ ಟೈಮ್ ತಿಕ್ಕಂಡ ಮನ್ಪೊಲಿ. ಬೊಕ್ಕ ಯಾನ್ ತುಕ್ಕ ನೂರೆಲ್ಲ ಪೋವೊಂದು ಪೂರ ಇತ್ತುಂಡ ಲಾಗ್ ಮನ್ಪೆ ಟ್ರೈ ಮನ್ಪುವೆ. ಬಾಲೆ ಬುಲ್ತೆಜಿ ಜೈದೆ ಬಾಲೆ ಅಡೀ. ಉಂದು ಎಂಗ್ಲ ಸಿಸ್ಟರ್. ಮಸ್ತ್. ಅಂದ್. ಅಮನಿ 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 ಅಮಿತಾ ಸಿಸ್ಟರ್. ಮೆಕ್ಲು ಒಟ್ಟಿಗೆ ಒಟ್ಟಿಗೆ ಬೇಲೆ ಅಂತ ಅಂತಾರೆ ಅದನ್ನ.
ಯಾನ್ ಮೂಲೆ ಇತ್ತೆ. ಮೇರ್ನೊಟ್ಟಿಗೆ ನೆತ್ತೆ. ಮೇರ್ ಆಲ್ಮೋಸ್ಟ್ 20 ಇಯರ್ಸ್ ಅಣ್ಣ ಸಿಸ್ಟರ್.
32.
32 ಇಯರ್ಸ್.
32 ಎಕ್ಸ್ಪೀರಿಯನ್ಸ್ ಉಂಡು ಅದಕ್ಕೆ.
ಮೊಕಲೆ ಕಲ್ಪದಿನಿ ಬಣ್ಣ ಎಂಕಲ್ ಮೂಲೆ ಕಲ್ತದಿನ. ಬೊಕ್ಕ ಮುಲ್ಪನೆ ಜಾಯಿನ್ ಆದ್
ಅಮಿತ ಅಮಿತಾ ಸಿಸ್ಟರ್ ಇತ್ತೆ ಇಂಡಕ್ಷನ್ ಕೊರೊಂದುಲ್ಲೆರ್ ಮಾತ್ರ.
ಬೀಡು ಮಂತಿಚ್ಚಾನೆ ಇನಿ.
ಇನಿ ಮಂತಿನಿ.
ಡಿಸ್ಚಾರ್ಜ್.
ಅಂಚ ಇನಿ ಲಾಸ್ಟ್ ಒಂಜಿ ಆಂಟಿಬಯೋಟಿಕ್ ಉಂಡು ಮಮ್ಮಿಗ್.
ಆಕ್ಚುಲಿ ಕೋಡ ಡಿಸ್ಚಾರ್ಜ್ ಲಾಸ್ಟ್
ಸಿ ಸಿ ಚೂರು ಹೈ, ಟಿ ಸಿ ಅದ, ಟಿ ಸಿ ಚೂರು ಹೈ ಇತ್ತು ಅಂಚ.
ಅವಿಂಗ್ ಪ್ರೆಗ್ನೆಂಟ್.
ಅದು ನಾರ್ಮಲ್ ಆಗ್ತದೆ. ಅಂಚ
ಅಮಿತಾ ಸಿಸ್ಟರ್ನ ಫ್ಯಾಮಿಲಿ ಎಂಗ್ಲ ಲಾಗ್ ತುಪ್ಪೇರಿಗೆ ಅಕ್ಲೆಗ್ಲ ಮಸ್ತ್ thanks. ಸರಿ. ಹಾ ಗೈಸ್, ಡಾಕ್ಟ್ರ್ ರೌಂಡ್ಸ್ ಬತ್ತು ಪೋಯರು, ಮೇಡಮ್ ಬತ್ತು ಪೋಯರು. ನನ್ನ ಬಿದಾರ್ನಿಗೆ ಬಮ್ಮಿ.
ನನ್ನ ಪ್ರೋಸೆಸ್ ಉಂಟು. ಬಿಲ್ಲಿಂಗ್ ಮಾತ ಆದ್ ಮುಂಚೆ ಮತ್ತೆ
ಬಿಲ್ಲಿಂಗ್ ಮಾತ್ರ ಫ್ರೀಯಾ ನಿಕ್? ಫ್ರೀಯಾ?
ಒಂದು ಯಾನು ಒಂದು ಸ್ಟಾಫ್ ಆದಿತ್ತಂಡ ಒಂಚೂರು ಕನ್ಸೆಷನ್.
Discount.
But ಯಾನಿತ್ತೆ ಮುಲ್ಪ ಸ್ಟಾಫ್ ಆದಿಜ್ಜಿ. ಯಾನು 2 ವರ್ಷ ಕರೀಂಡು ಮುಲ್ಪ ಸ್ಟಾಫ್ ಆದ ಆಯ್ತು. ಮುಲ್ಪನೆ ಡ್ಯೂಟಿ ಮಂತೊಂದಿತ್ತೆ. ಮೂಲೆ ಕಲ್ತಿದ್ದೀನಿ ನರ್ಸಿಂಗ್ ಮುಲ್ಪ.
ಅಲ್ಲ, ಗೊತ್ತಿಜ್ಜಿದ್ದಲ್ಲ ಮಾತ್ರ.
ಇತ್ತೆ ಆಲೆ ಇಂಚ.
ಪಿರ ಇಂಡಕ್ಷನ್ ಕೊರ್ನಾಗ ಜೋಕ್ಲೆ ಕನ್ಪ.
ಮಾತ್ರ.
ಅವು ವಿಡಿಯೋ ಉಂಡು ಗೈಸ್, ನೆಟ್ ಒಂಜಿ ಪಾಡುವ ಇನ್ನು.
ಮಾತ್ರೆಗ್ಲಾತೆ ಬೇನೆ ನಮ್ಮ ಕೊರ್ಪಿನಿ ಬೇತೆ ಇಂಜೆಕ್ಷನ್, ನಮ್ಮ ಈ ಲೆಕ್ಕೊಂದು ಬೇತೆ. ಅವು ಎಕ್ಸ್ಪೀರಿಯನ್ಸ್ ಆಲ್ಮೋಸ್ಟ್ ಕೆಲವು ನರ್ಸಸ್ ನಕಲು, ಬಟ್ ಆಲ್ಮೋಸ್ಟ್ ನರ್ಸಸ್ ನಕಲು ಮಸ್ತ್ ಸೆನ್ಸಿಟಿವ್ ಇರ್ತೀವಿ. ಅಕ್ಲು ಕೊರ್ಪೆರ್ ಇಂಜೆಕ್ಷನ್, ಏತ್ಲ ಕೊರ್ಪೆರ್, ಏರೆಗ್ಲ ಕೊರ್ಪೆರ್. ಬಟ್ ಅಕುಲು ಒಂಜಿ ಇಲ್ಲಿ RBC prick ಮಲ್ಪರೆ ರೆಡಿ ಇವನ್ ಯಾನ್ನ.
ತೂಕ ತೂಕ, ಬಾಕಿದ ನರ್ಸ್ ನಕ್ಲು ಕಮೆಂಟ್ಸ್ ಪಾಡ್ಲೆ ನರ್ಸ್ ನಕ್ಲು.
ಇತ್ತರ್ನ ಪಲ್ಲೆಗ.
ನೇಕ್ ಅಗ್ರಿ ಉಲ್ಲಾರ ಇಜ್ಜಾನ್?
ಪಂಡ ಮಾತಿರ್ಲತ್ತ, ಬಟ್ ಆಲ್ಮೋಸ್ಟ್ ಮಸ್ತ್ ಜನ ಎನ್ನ ಮಸ್ತ್ ಜನ ಇರ್ಲತ್ತೆ. ಒಂಜಿ ಒಂಜಿ GRB prick ಮನ್ಪರೆ ಎಂಕುಲು ಆಂಪಲ್ ಪೂರ ಓಪನ್ ಮನ್ಪುನಾಗ ಕೆಲವರ ಕೈಕ್ ಮಾತಾಗೋಣ, ಅವು ಬೇತೆ ವಿಷಯ. ಬಟ್ ಎಂಕ್ಲೆಗ್ ಎಂಕುಲು ದಾಲ ಮನ್ಪುಂಡ್ರೆ ಎಂಕ್ಲೆಗ್ ಆಪುಜಿ, ಎಂಕ್ಲು ರೆಡಿ ಪೂಜ ಪೋಡಿಗೆ ಪೋಡಿಗೆ. ಪಂಡ ಎಂಕ್ಲೆಗ್ ಮೈನ್ ಥಿಂಗ್ ದಾದ ಪಂಡ ಎಂಕ್ಲೆಗ್ ಗೊತ್ತಿಪ್ಪುಂಡ ಹಾಂ ಇಂಜೆಕ್ಷನ್ ಕೊರ್ಪುಂಡು, ಇಂಚೆನೆ ಕೊರ್ಪುಂಡು, ಇಂಚೆನೆ ಪಂಡ ವಿಷಯ ಗೊತ್ತಿಪ್ಪುಂಡ. ಅವೆಕ್ ಒಂಚೂರು ಹೋಗ್ಬೇಕು ತುಂಬೇ ಉಂಟು ಕೋಡಿಗೆ ಸೂಜಿ ಪಂಡ.
ಅಂಚ ಅಂಚ ಎಂಚಿನ ಬನ್ನಿ ಅತ್ತ ಬೇನೆ ಬಣ್ಣಗ ಎಂಚಿನ ಬನ್ನಿ ಮಾಮ?
ಫಸ್ಟ್ ಬೇನೆ ಬತ್ತೆ ಜಿಂದ ಆಯ್ಜಿ. ಐದು ಬೊಕ ಆಪುಜಮ್ಮ ಆಪುಜಿಂದ್ ಯಾನ್ ತೆಲ್ತೆ ತೆಲ್ತಿನಿ ಗುಣಿ ತೆಲಿಪೋರೆ ಇಂಕ ಆಪುಜಿ ಬಂದು ಕೋಪ.
ಎಂಚನ?
ಪಂಡ ಅಂಚಂದ ಆ ಟೈಮಿಗೆ ನಮಕ್ ಒಂಜವು ಅಪಗ ಮೈಂಡ್ ಸೆಟ್ಲ ಬೇತೆ ಇಪ್ಪುಂಡು, ಪೂರಲ ಬೇತೆ ಇಪ್ಪುಂಡು. ಪಾಪ ಎಂಟೆಡ್ ಸಿಸ್ಟರ್ ನಮಿತ ಸಿಸ್ಟರ್ ಪಂಡ ನಂಗೆ ಮಂಡೆ ತಿಂತ ಪಂಡ್ರ ಪಂಡ. ಅಯ್ಯೋ ಪಾಪ, ಲಾಸ್ಟ್ ಬಂದು ತೆಂಕೆಲ್ಲ
ಹಾಗೆ ಮೇರ್ತ.
ಅಮ್ಮ ಬೇರೆ ದಿವನಾಗ ಅಮ್ಮ ಪಂಡ ಆ ಸಿಚುವೇಶನ್ ನಮ್ಮ ನಮ್ಮ ಅವು ಗೊತ್ತಿತ್ತು ಮಾತಿಲ್ಲ.
ಅತ್ತೆ.
ತಡೆ ಮಾತಿಲ್ಲ ಮಾತಿಲ್ಲ.
ದೇವ್ ಆ ಟೈಮ್ ದೇವೇರ್ ಕಾಪುವೆರ್ ಅತ್ತೆ, ದೇವೇರ್ ಹೆಲ್ಪ್ ಮನ್ಪುವೆರ್ ಪ್ರತಿಯೊಂದು.
ಅವೊಂಜಿ ಪೊಣ್ಣುಲೆಗ್ ಒಂಜಿ ವರಲ ಬೊಕ್ಕೊಂಜಿ ಕಡೆಟ್ ಶಾಪ ಅಲ್ಲ, ಪೇಯ್ನ್ ಶಾಪ, ಪೇಯ್ನ್ ತಿನ್ಪುನೊಂಜಿ ಶಾಪ ಅಂತ ಪನ್ಪುನಿ ಯಾನ್. ಬೊಕ್ಕ ಒಂಜಿ ಬ್ಲೆಸ್, ದೇವೆರ್ನ ಒಂಜಿ ವರ, ದೇವೆರ್ನ ಒಂಜಿ ವರ, ಬೊಕ್ಕ ದೇವೆರ್ನ ಕಾಪುಂಡೆ ಸಹಾಯ ಆತೆ. ಬೊಕ್ಕ ದಾಲ.
ದೇವರಿಗೆ ದೇವರಿಗೆ ಮಸ್ತ್ thanks ಅದ. Thank you god.
ಅಂಚ ಆತೆ.
ಮೇಡಮ್, ಆಂಡ ಡಿಸ್ಚಾರ್ಜ್?
ಡಿಸ್ಚಾರ್ಜ್.
ಉಂದ.
ಪೋಪುಂದನ.
ಪಿದರ್ನಿ ಹಾಸ್ಪಿಟಲ್ ಪೂರ ಆಂಡ್. ಕೆಲವು ಪ್ರೊಸೆಸ್ ಇತ್ತಂಡು. ಉಂದು ಪೂರ ಬಿಲ್ ಪೇಮೆಂಟ್ ಬೊಕ್ಕ ಮೆಡಿಕಲ್ ಕೆಲವು ಐಟಮ್ ಪೂರ ಆವಡಿತ್ತಂಡು. ಚೈನ್ ಪೂರ ತಂದು ಪಿದಡಿಯ. ಗಂಟು ಮುಟ್ಟೆ ಕಟ್ಟೊಂದು, ಗಂಟು ಮುಟ್ಟೆ ತುಲೆ ಮೂಲಂಜಿ ಮಲ್ಲ ಗಂಟು ಮುಟ್ಟೆ, ರಡ್ಡು ಗಂಟು ಮುಟ್ಟೆನ ಕಟ್ಟೊಂದು ಪಿದಾಡಿ. ರೂಮ್ ಖಾಲಿ ಖಾಲಿ. ಕಮ್ಮಿ ದೂರ ಉಂಟು. ಎಂಕ್ಲು ಡಿಸ್ಚಾರ್ಜ್ ಅದು ಪೋವೊಂದುಲ್ಲ. ಸದ ಹೊಡೆತೆ ಸಂಘ ಬೆಟ್ಟಿಗೆ ಎತ್ತಿ ಅದು.
3 ಟು 4 ಮಿನಿಟ್ಸ್ ಉಂಟಾತೆ. 3-4 ನಿಮಿಷ.
ಮಮ್ಮಿನ ಇಲ್ಲ ಕಾಡದ ನಡುಟ ಪೂರ ಪೂರ ಕಾಡೆಣ್ಣೂರು. ಆ ಗೈಸ್, ಎಂಕ್ಲು ಇಲ್ಲಾಗ ರೀಚ್ ಆಯ ಬತ್ತ ಇಲ್ಲಾಗ. ಮಾಮು ಕಾತೊಂದಿತ್ತೇರು, ಪಮ್ಮಿನ ಪೊಪ್ಪ. ಅಂಚ ಬತ್ತದ ಎತ್ಯ ಎತ್ತದಿತ್ತೆ ಉಲ್ಲ ಇಲ್ಲ ಬಾಲೆ ಪಮ್ಮಿನ ಕೈಟ್ಟು ಕೈಟ್ಟು ಉಲ್ಲೆ.
ಜೊತೆದೆ.
ಜೈದೆ ನಿದ್ರೆ. ಪಗೆಲು ಫುಲ್ ಜೆಪ್ಪುವೆ, ರಾತ್ರಿ ಲಕ್ಕುವೆ.
ರಾತ್ರಿ ಚೂರ್ಲ ಜಪ್ಪುಜಿ.
ನವ್ವೆ ಅಂಚ ಅಂಚ ಫೈನಲಿ ರೀಚ್ ಇಲ್ಲ. ಅಂಚ ಬೊಕ್ಕ ಬೇತೆ?
ಬೈತದ ಹಾಸ್ಪಿಟಲ್ ಒಂದು 5 ಡೇಸ್ ಹಾಸ್ಪಿಟಲ್ ಇತ್ತು ಮರಣಿ. ಸೋಮವಾರ ಹೋತೀನಿ.
ಸೋಮವಾರ ಹೋದ ಅಡ್ಮಿಟ್ ಆದಿತ್ತ.
ಮಂಗಳವಾರ ಡೆಲಿವರಿ.
ಮಂಗಳವಾರ ಡೆಲಿವರಿ ಆಂಡ್. ಅರ್ಧ ಬೊಕ್ಕ ಇನಿ ಫ್ರೈಡೆ ಅದ. ಫ್ರೈಡೆ ಫ್ರೈಡೆ ಇಲ್ಲಾಗ ಬತ್ತ.
ಅದೇ.
ಅಂಚ.
ಇಲ್ಲೆಲಾಗ.
ಎಲ್ಲೆಲ್ಲ ಒಂಜಿ ಮಲ್ತ. ನನ್ನ ನೆಕ್ಸ್ಟ್ ತೂಕ ಯಾಪ. ನನ್ನ ಸದ್ಯಕ್ಕೆ ಲಾಗ್ ಬರ್ಪುನ ಚಾನ್ಸಸ್ ಇಜ್ಜಿ, ಬೊಕ್ಕ ತೂಕ. ಓಕೆ, ಅಪಗ ಈ ವಿಡಿಯೋ ಲಾಗ್ ಮುಗಿಪುಗ ತಡೆಗೆ.
ಇರೆಗೆ ಎಂಡ್ ಮನ್ಪುಗ.
ಎಂಡ್ ಮನ್ಪುಗ.
ಸೊ ನಮ್ಮ ನನ್ನ ನೆಕ್ಸ್ಟ್
ನೆಕ್ಸ್ಟ್ ಲಾಗ್ ಆತನೆಟ್ಟ. Bye bye, see you.
Take
Take care, thank you everyone.